ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಸೂಪರ್ ಟೇಸ್ಟಿ ರುಚಿಯಾದಂಥ ಒಂದು Paper avalakki chuda ತೋರ್ಸಕತ್ತೇನಿ. ಈಗೆಲ್ಲರೂ ರಜದಾಗ ಮನ್ಯಾಗ ಇರ್ತಾರೆ, ಏನಾದರೂ ತಿನ್ನಕ್ಕೆ ಸ್ನ್ಯಾಕ್ಸ್ ಕೇಳ್ತಿರ್ತಾರೆ. ಹೆಂಗೆ ಮಾಡೋದು ನೋಡೋಣ ಬರ್ರಿ, ಏನೇನು ಬೇಕು ಹೆಂಗೆ ಮಾಡೋದು ತೋರಿಸ್ತೇನೆ. ಪುಟಾಣಿ, ಶೇಂಗಾಕಾಳು, ಉಪ್ಪು, ಖಾರ ಪುಡಿ, ಅರ್ಶಿಣ ಪುಡಿ, ಬೆಳ್ಳುಳ್ಳಿ, ಕರಿಬೇವು, ಆನಂತರ ಒಂದು ನಾಲ್ಕು ಸ್ಪೂನ್ ಸಕ್ಕರೆ, ಒಂದು ನಾಲ್ಕು ಸ್ಪೂನ್ ಪುಟಾಣಿ ತೊಗೊಂಡೇನಿ ಪೌಡ್ರ್ ಮಾಡ್ಯಾಕ. ಒಣ ಕೊಬ್ಬರಿ ತೊಗೊಂಡೇನಿ ತೆಳ್ಳಗೆ ಹೆಚ್ಚಿ. ಈಗ ಒಂದು ಕೆ ಜಿ ಅವಲಕ್ಕಿ ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಆ ಒಂದು ಕೆ ಜಿ ಅವಲಕ್ಕಿ ಒಂದು ದಿನ ಇಡೀ ದಿನ ಖಡಕ್ ಬಿಸಿಲ್ನ್ಯಾಗ ಒಣಗಿಸಿಟ್ಟಿದ್ದೆ. ಅವು ಹಿಂಗೆ ಫ್ರೆಶ್ ಮಾಡ್ರಿ ಎಲ್ಲ ಕಟ್ಟಕ್ಕವು. ಆದರೂ ಕೂಡ ಗ್ಯಾಸ್ ಮ್ಯಾಗ ಸಣ್ಣ ಉರಿ ಇಟ್ಕೊಂಡು ಒಂದೊಂದು ಹಿಡಿ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಬೇಕು ಅವನ್ನ. ಈಗ ಮಾಡಾಕತ್ತಾನ ನೋಡ್ರಿ, ಈ ಥರ ಮಾಡ್ರಿ ನೀವು ಎಷ್ಟು ದಿನ ಇಟ್ರೂ ಅವು ಮೆತ್ತಗಾಗಂಗಿಲ್ಲ, ಹಿಂಗೆ ಕ್ರಿಸ್ಪಿಯಾಗಿರ್ತಾವೆ. ಆ ಕಾರಣಕ್ಕೆ ಒಂದಿನ ಬಿಸ್ಲಾಗ ಒಣಗಿಸ್ಕೊಂಡು ಸ್ವಲ್ಪ ಅವನ್ನ ಬಿಸಿ ಮಾಡಬೇಕು. ಒಂದೊಂದು ಹಿಡಿ ಹಾಕಿ ಒಂದು ಇಡೀ ಕೆ ಜಿ ಅವಲಕ್ಕಿನ ಬಿಸಿ ಮಾಡಿ ನಾನು ಅಲ್ಲಿ ಪೇಪರ್ ಮ್ಯಾಗ ಹಾಕೇನಿ, ಸೈಡಿಗೆ ತೋರಿಸ್ತೇನೆ. ಸಾಯಂಕಾಲ ಟೀ ಜೊತೆಗೆ ಒಳ್ಳೆ ಸ್ನ್ಯಾಕ್ಸ್ ರೀ ಇದು. ನೋಡಿರಿ ಇಲ್ಲಿ ಹಾಕೇನಿ ನೋಡಿರಿ, ಒಂದು ಕೆ ಜಿ ಅವಲಕ್ಕಿನೇ ಈ ಥರ ಬಿಸಿ ಮಾಡಿ ಹಾಕೇನಿ. ಇನ್ನು ಮುಂದಿನ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಣ. ಒಂದು ಬಾಳಗಿ ಇಟ್ಕೊಂಡೇನಿ, ಅದ್ರಾಗ ಏಳ್ನೂರೈವತ್ತು ಗ್ರಾಮ್ ಶೇಂಗಾ ಕಾಳು ಹಾಕೇನಿ. ಇವು ನಿಮಗೆ ಎಷ್ಟು ಹೆಚ್ಚು ಕಡಿಮೆ ಬೇಕು ಮಾಡ್ಕೋಬೋದು. ಆಯಿಲ್ ಹಾಕಿ ಇವನ್ನ ಕರಿಯಾಕತ್ತೇನಿ. ಅಂದ್ರೆ ಚೆಂದಾಗಿ ಪಟ್ನೆ ಕರಿತಾವು, ಕಲರ್ ಚೇಂಜ್ ಆಗಿರಬಾರ್ದು, ಅವು ಫ್ರೈ ಆಗಿರಬೇಕು, ಕ್ರಿಸ್ಪಿ ಆಗಿರಬೇಕು. ನೋಡಿರಿ ಈ ಥರ ಮಾಡಿ ತೆಗಿಯೋಣ. ಮಕ್ಕಳು ಬಿಸಿಲಿಗೆ ಸರಿಯಾಗಿ ಊಟ ಮಾಡೋಂಗಿಲ್ಲ, ಏನಾದರೂ ಕೇಳ್ತಿರ್ತಾರೆ. ಯಾರು ಬಂದ್ರೆ ಸಾಯಂಕಾಲ ಟೀ ಜೊತೆಗೆ ನಮಗೆ ಪಟ್ನೆ ಸಣ್ಣ ಚಿ ಪುಟ್ಟ ಹಸಿವಿಗೆ ಸೂಪರ್ ಇವು. ಶೇಂಗಾ ಕಾಳು ತಗೊಂಡು ನೋಡ್ರಿ ಒಂದು ತಾಟಿಗೆ. ಇನ್ನು ಕೊಬ್ಬರಿನ ಫ್ರೈ ಮಾಡ್ಕೊಳೋಣ. ಒಣ ಕೊಬ್ಬರಿ ತೆಳ್ಳಗೆ ಹೆಚ್ಕೊಂಡಿರ್ಬೇಕು, ಅವನ್ನ ಫ್ರೈ ಮಾಡ್ಕೊಳೋಣ. ಇವೆಲ್ಲ ಹಾಕೋದ್ರಿಂದ ಅವಲಕ್ಕಿ ಭಾರಿ ಟೇಸ್ಟ್ ಬರ್ತಾವ್ರಿ. ಈ ಥರ ಕಲರ್ ಚೇಂಜ್ ಆಗ್ಬೇಕು, ಚೆಂದ ಫ್ರೈ ಆಗಿರಬೇಕು, ಅಂದ್ರೆ ರುಚಿ ಜಾಸ್ತಿ ಬರೋದು. ಇದನ್ನು ಅದೇ ಶೇಂಗಾ ಕಾಳು ಪ್ಲೇಟಿಗೆ ತಕ್ಕೊಳೋಣ. ಆನಂತರ ಒಂದು ಬೌಲ್ ಪುಟಾಣಿನೂ ಫ್ರೈ ಮಾಡ್ಕೊಳೋಣ ಇದೇ ಎಣ್ಣೆಯೊಳಗೆ. ಒಂದು ಬೌಲ್ ಚಿಕ್ಕ ಬೌಲೇ ಒಂದು ಬೌಲು ಪುಟಾಣಿ. ಇವನು ಸೈಡ್ ಗಿಡನ ಹುರ್ಗಡ್ಲಿ ಅವೇನು ಫ್ರೆಶ್ ಇರ್ತಾವೆ ಆದ್ರೂ ಫ್ರೈ ಮಾಡ್ಕೊಳೋಣ.
ಈ ಥರ ಮಾಡಿರಿ ನೀವು. ಎಲ್ಲ ರಜದಾಗ ಮನ್ಯಾಗ ಇರ್ತಾರೆ ಮಕ್ಕಳು, ಏನಾರು ಕೇಳ್ತಿರ್ತಾರೆ, ಟೀ ಜೊತೆ ಸ್ನ್ಯಾಕ್ಸ್ ನಿಮಗೂ ಕೂಡ ಈ ಥರ ಮಾಡಿ ತಿಂದ್ರಿ ಅಂದ್ರೆ ಪದೇ ಪದೇ ತಿನ್ಬೇಕು ಅನ್ನಿಸ್ತೈತೆ ನೋಡಿರಿ. ಅಷ್ಟು ಸೂಪರಾಗಿ ಬಂದವು, ಟೇಸ್ಟಿಯಾಗಿದ್ದು. ಅವಲಕ್ಕಿ ಮಾತ್ರ Paper avalakki ಆಗ್ಬೇಕು ನೋಡಿರಿ. ಪುಟಾಣಿನೂ ಒಂದು ಪ್ಲೇಟಿಗೆ ತಕ್ಕೊಳೋಣ ನೋಡಿರಿ. ಶೇಂಗಾ, ಕೊಬ್ಬರಿ, ಪುಟಾಣಿ ಫ್ರೈ ಮಾಡಿ ಒಂದು ತಾಟ್ನ್ಯಾಗ ತೆಗೆದಿಟ್ಟೇನಿ. ಇದೇ ಬಾಳ್ಗಿಗೆ ಇನ್ನೊಂದಿಷ್ಟು ಎಣ್ಣೆ ಹಾಕೋನು. ಹೆಚ್ಚು ಕಡಿಮೆ ಇದು ನೂರೈವತ್ತು ಗ್ರಾಮ್ ಐತಿ. ಸಾಸ್ವೆ ಹಾಕೋನು. ಸಾಸ್ವೆ ಚಟಪಟ ಅನ್ಲಿ. ಒಂದೆರಡು ಸ್ಪೂನ್ ಸಾಸ್ವೆ, ಎರಡು ಸ್ಪೂನ್ ಜೀರಿಗೆ ಹಾಕೋಣ. ಇದಕ್ಕೆ ಒಳ್ಳೆ ಘಮ ಬರ್ತೈತಿ ಜೀರಿಗೆ ಸ್ಮೆಲ್ಲು. ನೋಡಿರಿ, ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತಾರೆ ಈ ಥರ Paper ಅವಲಕ್ಕಿನ. ನಾನು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತೇನೆ, ಆದರೆ ಇವತ್ತು ತೋರಿಸಿದ್ದು ವಿಡಿಯೋದಾಗ ಒಣ ಖಾರ ಪುಡಿ ಹಾಕೇನಿ. ಎರಡೂ ಒಂದೊಂದು ಥರ ಟೇಸ್ಟ್ ಕೊಡ್ತಾವು. ಜೀರಿಗೆ ಹಾಕಿದ್ದು ನೋಡಿರಿ. ಈಗ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಿದ್ದಕ್ಕೆ ಬೆಳ್ಳುಳ್ಳಿ ಒಂದು ಎಂಟತ್ತು ಗಡ್ಡಿ ಬೆಳ್ಳುಳ್ಳಿ ಮೇಲಿನ ಸಿಪ್ಪಿ ತೆಗೆದು ಸ್ವಲ್ಪ ಕ್ರಷ್ ಮಾಡೀನಿ. ಇಡೀ ಹಾಕಬಾರ್ದು, ಸ್ವಲ್ಪ ಹೌದಲ್ಲನ್ನಷ್ಟು ಕುಟ್ಟಿ ಹಾಕೀನಿ. ಕರಿಬೇವು ಒಂದು ಹಿಡಿ ಹಾಕೀನಿ ನೋಡಿರಿ. ಇದ್ರಾಗ ಡ್ರೈ ಇದ್ರಾಗ ಫ್ರೈ ಆದಂಥ ಕರಿಬೇವು ಏನು ಟೇಸ್ಟ್ ಅನ್ನತ್ತೀರಿ. ಬರೋಬ್ಬರಿ ಒಂದು ಹಿಡಿ ಕರಿಬೇವು ಹಾಕೀನಿ ನೋಡಿರಿ, ಭಾಳ ರುಚಿ ಬರ್ತೈತಿ. ಊಟದಾಗ ತೆಗೆದು ಒಗ್ದಂಗೆ ಅವಲಕ್ಕಿನೂ ತೆಗ್ಯಂಗೆ ಆಗಂಗಿಲ್ಲ, ಯಾಕಂದ್ರೆ ಕ್ರಿಸ್ಪಿಯಾಗಿರ್ತಾವು, ಟೇಸ್ಟಾಗಿರ್ತಾವು. ಅವಲಕ್ಕಿ ಜೊತೆ ತಿಂದುಬಿಡ್ತೇವೆ. ಇದು ಸ್ವಲ್ಪ ಫ್ರೈ ಆಗಲಿ ಅಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಒಂದು ಅರ್ಧ ಸ್ಪೂನ್ ಅರ್ಶಿಣ ಪುಡಿ ಹಾಕೋನು. ಇದನ್ನು ಚೆಂದಾಗಿ ಮಿಕ್ಸ್ ಮಾಡೋಣ. ಅದಕ್ಕೆ ಖಾರ ಪುಡಿ ಹಾಕೋನು. ದೊಡ್ಡ ಸ್ಪೂನ್ಲಿ ಒಂದು ಎರಡು ಸ್ಪೂನ್ ಖಾರ ಪುಡಿ ಹಾಕೀನಿ.
ಇದನ್ನೆಲ್ಲ ಮಿಕ್ಸ್ ಮಾಡಿ ಆರಕ್ಕಿಟ್ಬಿಡೋಣ ಸೈಡಿಗೆ. ಈಗ ಅವಲಕ್ಕಿ ತೊಗೊಳೋಣ. ಒಂದು ದೊಡ್ಡ ಬುಟ್ಟಿ ಒಳಗೆ ಅವಲಕ್ಕಿ ತೊಗೊಂಡೇನಿ. ಕಲ್ಸಕ್ಕೆ ಒಂದು ಸ್ವಲ್ಪ ದೊಡ್ಡ ಬುಟ್ಟಿ ಪಾತ್ರೆ ಬೇಕಾಕತಿ, ಬೇಸನ್ ಬುಟ್ಟಿ ಅಂತಾರಲ್ಲ ಅಂತ ದೊಡ್ಡ ತೊಗೊಂಡೇನಿ. ಇವನ್ನೆಲ್ಲ ಫ್ರೈ ಮಾಡಿದ್ವಿ, ಇದ್ರಾಗ ಹಾಕಿಬಿಡೋಣ. ಶೇಂಗಾ, ಕೊಬ್ಬರಿ, ಪುಟಾಣಿ. ಈಗ ಒಗ್ಗರಣೆ ಮಾಡಿದಂಥ ಈ ಬೆಳ್ಳುಳ್ಳಿ ಕರಿಬೇದ ಒಗ್ಗರಣೆನೂ ಹಾಕಿಬಿಡೋಣ. ಎಲ್ಲ ಹಾಕಿ ಚಂದ ಕಲಸೋಣ. ಇದು ಇಷ್ಟಕ್ಕೆ ಮುಗ್ದಿಲ್ಲ, ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ ಇದ್ರದ್ದು. ಏನು ಅಂದ್ರೆ ಡ್ರೈ ಫ್ರೂಟ್ಸ್ ಹಾಕ್ತಾನೆ ಇದ್ರಾಗ, ಗೋಡಂಬಿ, ದ್ರಾಕ್ಷಿ, ಗಸಗಸೆ ಇವನ್ನ ಹಾಕಿ ಮಾಡಿದಾಗ ತಿಂದು ನೋಡ್ರಿ ನೀವು, ಪದೇ ಪದೇ ಇದೇ ರೀತಿ ಮಾಡ್ಕೊತೀರಿ. ಏನು ಟೇಸ್ಟ್ ಅಂತೀರಿ, ಮಕ್ಕಳಂತೂ ಭಾರಿ ಇಷ್ಟಪಟ್ಟು ತಿಂತಾರೆ. ಈಗ ಬಾಳ್ಗಿಗೆ ತಾಟಿಗೆ ಆಯಿಲ್ ಇರ್ತೈತಲ್ಲ, ಅದನ್ನ ವೇಸ್ಟ್ ಮಾಡೋದು ಬೇಡ. ಅವಲಕ್ಕಿ ಹಾಕಿ ತಕ್ಕೋಣ ಕಲಿಸ್ಕೊಂಡು. ವಿಡಿಯೋ ಮಾಡಿದ ಪ್ಲೇಸ್ ಯಾಕೋ ಚೇಂಜ್ ಕಾಣಕತ್ತತಿ ಅಂತ ಅನ್ಕೋಬೋದು ನೀವು. ನಾನಿಲ್ಲಿ ಲಾಸ್ಟ್ ಹಿತ್ತಲ ರೂಮ್ನಾಗ ಒಂದು ಸಿಂಗಲ್ ಒಲೆ ಇಟ್ಕೊಂಡೇನಿ ರೀ, ಗಾಳಿಗೆ ಕುಂತು ಮಾಡ್ಬೇಕಂತ ಕೆಲವೊಂದು ರೆಸಿಪಿಗಳನ್ನು ಇಲ್ಲಿ ಮಾಡ್ತಾನೆ, ಇಲ್ಲೇ ಮಾಡೇನಿ. ಈಗ ನೋಡಿರಿ, ಸಣ್ಣ ಜಾರ್ ತೊಗೊಂಡು ಪುಟಾಣಿ ಸಕ್ಕರೆ ಹಾಕಿ ಪೌಡ್ರ್ ಮಾಡ್ಕೊಂಬರ್ತಾನೆ. ಅದನ್ನು ಹಾಕಲೇಬೇಕು. ಇವನ್ನ ಚೆಂದಾಗಿ ಮಿಕ್ಸ್ ಮಾಡೋಣ. ಪ್ರತಿಯೊಂದು ಅವಲಕ್ಕಿಗೂ ಒಗ್ಗರಣೆ ಹತ್ತಂಗೆ ಕಲಸೋಣ. ಕೈಲೇ ಕಲಸ್ದಾಗ ಮಾತ್ರ ಇವೆಲ್ಲ ಚೆಂದಾಗಿ ಮಿಕ್ಸ್ ಆಕ್ಕಾವ ನೋಡ್ರಿ. ನೋಡ್ರಿ ಏನು ಚಂದ ಕಾಣಿಸ್ತಾವೆ ಅವಲಕ್ಕಿ, ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತತಿ. ನೀವು ಮಾಡ್ರಿ ಇದೇ ವಿಧಾನದಾಗ. ಇವಾಗ ಕಲಸಿದ್ದಾಗೈತಿ. ಈಗ ಗಸಗಸಿ, ಗೋಡಂಬಿ, ದ್ರಾಕ್ಷಿ ತುಪ್ಪದಾಗ ಹುರ್ಕೋತೇನೆ ರೀ. ಇವನ್ನ ಗಸಗಸಿನ ಹಂಗೆ ಹುರ್ಕೋತೇನೆ, ಡ್ರೈ ಫ್ರೈ ಮಾಡ್ತೇನೆ. ಭಾಳ ರುಚಿ ಕೊಡ್ತಾವೆ ಇವು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ ಗ್ರೋ ಆಗಬೇಕು. ನೋಡಿರಿ, ಇವು ಫ್ರೈ ಆಗಿಂದ ತೆಗಿಯೋಣ. ದ್ರಾಕ್ಷಿ ಒಂದು ಹಿಡಿ ದ್ರಾಕ್ಷಿ ಹಾಕಿ ತುಪ್ಪ ಹಾಕಿ ಫ್ರೈ ಮಾಡ್ತಾನೆ. ಗೋಡಂಬಿ ದ್ರಾಕ್ಷಿ ಅಲ್ಲಲ್ಲೇ ಬಾಯಾಗ ಬಂದಾಗ ಏನು ಟೇಸ್ಟ್ ಅಂತೀರಿ. ಶೇಂಗಾ, ಒಣ ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ ಇಷ್ಟೆಲ್ಲ ಹಾಕಿದ ಮತ್ತು ಚಲೋ ಹಾಕಿಲ್ರಿ ಅವಲಕ್ಕಿ, ಏ ಒನ್ ಆಗ್ತಾವೆ. ತುಪ್ಪದಾಗ ಫ್ರೈ ಮಾಡಿ ಹಾಕೋಣ.
ದ್ರಾಕ್ಷಿ ಗೋಡಂಬಿ ಇದ್ರೆ ಗಸಗಸೆ ಇದ್ರೆ ಮಿಸ್ ಮಾಡಬೇಡ್ರಿ, ಹಾಕೇ ಮಾಡಿರಿ. ಅಕಸ್ಮಾತ್ ಇಲ್ಲ ಅಂದ್ರೆ ಅನಿವಾರ್ಯ ಶೇಂಗಾ ಒಣ ಕೊಬ್ಬರಿ ಹಾಕಿ ಮಾಡಿರಿ. ಇವನ್ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳೋಣ. ಈ ಥರ ಬಿಸಿಲಿಗೆ ಹಾಕಿ ಮತ್ತು ಬಿಸಿ ಮಾಡ್ಕೊಂಡು ಅವಲಕ್ಕಿ ಹಚ್ಚೋದ್ರಿಂದ ಎಷ್ಟು ದಿನ ಆದ್ರೂ ಅವು ಮೆತ್ತಗಾಗಂಗಿಲ್ಲ ನೋಡ್ರಿ, ಕ್ರಿಸ್ಪಿ ಆಗಿರ್ತಾವು. ಮಾಡಿದಾಗ ಹೆಂಗಿರ್ತಾವೆ ಹಾಗೆ ಇರ್ತಾವೆ. ಈಗ ದ್ರಾಕ್ಷಿ ಒಂದು ಪ್ಲೇಟಿಗೆ ತಕ್ಕೊಳೋಣ, ಗೋಡಂಬಿ ಹಾಕೋಣ. ಒಂದು ಹಿಡಿ ಗೋಡಂಬಿ ಹಾಕ್ತಾನೆ. ಆ ದ್ರಾಕ್ಷಿ ಒಳಗನ ಫ್ರೈ ಮಾಡಿದಂಥ ಗಸಗಸೆ ಹಾಕಿದೆ. ಈಗ ಗೋಡಂಬಿ ಹಾಕೋಣ. ಡ್ರೈ ಫ್ರೂಟ್ಸು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ, ಹೆಚ್ಚು ಬೇಕಾದ್ರೆ ಹೆಚ್ಚು, ಕಡಿಮೆ ಬೇಕಾದ್ರೆ ಕಡಿಮೆ. ಇವನು ಫ್ರೈ ಮಾಡಿ ಅವಲಕ್ಕಿಗೆ ಹಾಕಿಬಿಡೋಣ ಎಲ್ಲನೂ. ಫೈನಲ್ ಲಾಸ್ಟ್ ನೋಡ್ರಿ ಇದು. ಇದನ್ನೆಲ್ಲ ಹಾಕಿ ಕಲಸಿಬಿಟ್ರೆ ನಮ್ಮ Paper dry chuda ready ಆಗ್ತಾವೆ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇವನು ಇದ್ರಾಗ ಹಾಕಿ ಮಿಕ್ಸ್ ಮಾಡಿ ಅವಲಕ್ಕಿಗೆ ಹಾಕಿಬಿಡೋಣ. ಎಷ್ಟು ಚಂದ ಕಾಣಿಸ್ತಾವೆ ನೋಡ್ರಿ ಅವಲಕ್ಕಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗುತ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.